ಎಲ್ಲಿದ್ಯಾ?
ಮನೇಲಿ.
ಏನ್ ಮಾಡ್ತಾ ಇದ್ಯಾ?
ಟಿವಿ ನೋಡ್ತಾ ಇದ್ದೀನಿ.
ಸೌಂಡ್ ಕಡಿಮೆ ಮಾಡು.
ಅದು
ಪೀರಿಯಡ್ಸ್ ಟೈಮ್ ನಾನು ಒಂದು ಸ್ವಲ್ಪ ರೆಸ್ಟ್ ರೂಮ್ ಯೂಸ್ ಮಾಡ್ತೀನಿ ಅಂತಂದರೆ, ಇಲ್ಲ ಇಲ್ಲ ಅದು ಬರೀ ಹೀರೋ ಹೀರೋಯಿನ್ಗೆ ಅಷ್ಟೇ ಅಂತ ಹೇಳಿದರು. ನಂಗೆ ಅದೊಂದು ಸ್ವಲ್ಪ ಬೇಜಾರಾಗಿತ್ತು. ಆಮೇಲೆ ನಾನು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದ್ದೆ ರೆಡಿಯಾಗಿ, ಆ ಸೀರೆ ಎಲ್ಲ ಉಟ್ಕೊಂಡು ಬೇರೆ ಸಿನಿಮಾಗೆ. ನನ್ನ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅನ್ನೋದೇ ಅವ್ರಿಗೆ ಬೇಜಾರಾಯಿತು ಏನೋ, ಮೇಕಪ್ ಎಲ್ಲ ತೆಗ್ಸಿ ಒಳ್ಳೆ ಸ್ಯಾರಿನ ತೆಗೆಸ್ಬಿಟ್ಟು ಹಳೇ ಥರದ್ದು ಕೊಟ್ಟು ಎಲ್ಲ ಮಾಡಿದ್ರು. ನಂಗೆ ಅವಾಗ ಅನಿಸ್ತು, ಈ ಥರ ಎಲ್ಲ ಇಷ್ಟು ಚೀಪಾಗಿ ಬಿಹೇವ್ ಮಾಡ್ತಾರಾ, ಸಿ ಇವ್ರಿಗೇನು ಹೀರೋಯಿನ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತಾ, ಸರಿ ನಾವೇನು ಕಡಿಮೆ ಇದ್ದೀವಿ. ಅದ್ರ ಮಧ್ಯ ಮಧ್ಯದಲ್ಲಿ ಈ ಕಾಮಿಡಿ ಸ್ಟಾರ್ಸ್ ಅಂತಂದರೆ, ಕಾಮಿಡಿ ಆ್ಯಕ್ಟರ್ಸ್ ಅಂತಂದರೆ ಅಷ್ಟು ವ್ಯಾಲ್ಯೂ ಕೊಡ್ತಿರ್ಲಿಲ್ಲ. ಕ್ಯಾರವಾನ್ ಅಂತಂದರೆ ಬರೀ ಹೀರೋ ಹೀರೋಯಿನ್ಗೆ ಅಷ್ಟೇ ಕೊಡ್ತಾಯಿದ್ರು.
ಅಂದ್ರೆ ನಿಮ್ಮ ಟೈಮಲ್ಲಿ ಲೇಡೀಸಲ್ಲಿ ಕಾಮಿಡಿಯನ್ ಮಾಡೋರು ಯಾರಿದ್ರು?
ಯಾರೂ ಇರಲಿಲ್ಲ, ಆ್ಯಕ್ಚುಲಿ ಯಾರೂ ಇರಲಿಲ್ಲ. ಉಮಾಶ್ರೀ ಅವರು ಪಾಲಿಟಿಕ್ಸಲ್ಲಿದ್ದರು, ತಾರಾ ಮೇಡಮ್ ಅವರು ಯಾಕೋ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡಿದ್ರು, ರೇಖಾದಾಸ್ ಅವರು ಇರಲಿಲ್ಲ.
ಹ್ಮ್. ಹಾಂ.
ಆ್ಯಂಡ್ ಆ ಟೈಮಲ್ಲಿ ಯಾರು ಕಾಮಿಡಿಯನ್ಸ್ ಇರಲಿಲ್ಲ.
ಓ, ನಿಮಗೆ ಸಖತ್ತು ಡಿಮ್ಯಾಂಡ್ ಇತ್ತು.
ಸಖತ್ ಡಿಮ್ಯಾಂಡ್ ಬಂದ್ಬಿಡ್ತು ಅವಾಗ ಕಾಮಿಡಿ. ಯಾವ ಸಿನಿಮಾ ಇದ್ರೂ ನಾನೇ ಇರ್ತಿದ್ದೆ. ಸಿ ನನ್ಗೆ ನೆನಪಿದೆ, ಯಾಕಂದರೆ ನಾವೆಲ್ಲ ಸಿಟಿ ಕೇಬಲಲ್ಲಿ ಇರಬೇಕಂದ್ರೆ ಎಲ್ಲ ಅವರು ಶೋ ಮಾಡ್ತಾ ಇದ್ದಿದ್ದು, ನಾನು ಶೋ ಮಾಡ್ತಾ ಇದ್ದಿದ್ದು. ಅವ್ರ ಜೊತೆ ಮಾಡಿದೆ, ಬುಲೆಟ್ ಪ್ರಕಾಶ್ ಅವ್ರ ಜೊತೆ 3-4 ಸಿನಿಮಾ ಮಾಡಿದೆ, ಶರಣ್ ಅವ್ರ ಜೊತೆ ಒಂದು 3 ಸಿನಿಮಾ ಮಾಡಿದೆ. ಸರಿ ತಗೋ ಸೀನ್ ಪೇಪರ್, ಇದಿಷ್ಟು ರೆಡಿ ಆಗಬೇಕು, ಸಿಂಗಲ್ ಟೇಕಲ್ಲಿ ಮಾಡಬೇಕು ಅಂತಂದರು.
ಹ್ಮ್.
3 ಪೇಜ್ ಇದೆ ಅದು, 3 ಪೇಜು ಸಿಂಗಲ್ ಶಾರ್ಟಲ್ಲಿ ಹೆಂಗೆ ಮಾಡೋದು ಅಂತ ನೋಡಿದ್ರೆ ಅದರಲ್ಲಿ ಒಂದು ದೊಡ್ಡ ಹೆಂಗ್ಸ್ ಥರ ಮಾತಾಡೋದು, ಚಿಕ್ಕ ಮಗು ಥರ ಮಾತಾಡೋದು, ನಾಯಿ ಥರ ಬೊಗಳೋದು ಎಲ್ಲ ಇದೆ. ಅದು ಸಿಂಗಲ್ ಹೆಂಗೆ ಮಾಡೋದು ಅಂತ ಒಂದ್ಸಲ ಕಣ್ಣು ಮುಚ್ಕೊಂಡು ಜೋರಾಗಿ ಉಸಿರು ತೊಗೊಂಡು ಉಸಿರು ಬಿಟ್ಟು ಕ್ಯಾಮ್ರಾ ಅವರು ಆ್ಯಕ್ಷನ್ ಅಂತ ಹೇಳಿದ್ದಷ್ಟೇ.
ಹ್ಮ್. ಹ್ಮ್.
ಆಮೇಲೆ ಆ್ಯಕ್ಟ್ ಮಾಡಿ ರಿಹರ್ಸಲ್ ಏನೂ ಇಲ್ಲ, ರೀಟೇಕು ಇಲ್ಲ.
ರಿಹರ್ಸಲ್ ಏನಿಲ್ಲ, ರೀಟೇಕ್ ಏನು?
ಕೊಡಗನ ಕೋಳಿ ನುಂಗಿತ ಮಾಡ್ಬೇಕಂದ್ರೆ ನನಗೆ ಬುಲೆಟ್ ಪ್ರಕಾಶ್ ಅವರು ನಿನ್ನ ಕಾಮಿಡಿ ಟೈಮಿಂಗ್ಸ್ ಚೆನ್ನಾಗಿದೆ, ಕಾಮಿಡಿ ಸಿನಿಮಾ ಮಾಡ್ತೀಯಾ ನೀನು ಅಂತ ಕೇಳಿದ್ರು.
ಹ್ಮ್ ಹ್ಮ್. ಕಾಮಿಡಿ ಕ್ಯಾರೆಕ್ಟರ್ ಮಾಡಿದ್ರೆ ಯಾವ್ಯಾವ ಸಿನಿಮಾಗಳಲ್ಲಿ ಮಾಡಿದ್ರೆ? ಯಾಕಂದ್ರೆ ನೀವು ಹೇಳ್ತಾ ಇದ್ರಿ.
ಸಿ ಇದು ಕೊಡಗನ ಕೋಳಿ ನುಂಗಿತ ಮಾಡ್ಬೇಕಂದ್ರೆ ನನಗೆ ಬುಲೆಟ್ ಪ್ರಕಾಶ್ ಅವರು ನಿನ್ನ ಕಾಮಿಡಿ ಟೈಮಿಂಗ್ಸ್ ಚೆನ್ನಾಗಿದೆ, ಕಾಮಿಡಿ ಸಿನಿಮಾ ಮಾಡ್ತೀಯಾ ನೀನು ಅಂತ ಕೇಳಿದ್ರು.
ಹ್ಮ್ ಹ್ಮ್.
ನಂಗೆ ಯಾವುದೋ ಒಂದು ಸಿನಿಮಾ ರಿಲೀಸ್ ಆದರೆ ಸಾಕು ಅನ್ನೋ ಅಷ್ಟು ಇರ್ತಿತ್ತು. ಯಾಕಂದರೆ ನಾನು ಅದರಲ್ಲಿ ಅವರು ಒಂದು ಕಾಮಿಡಿ ಕ್ಯಾರೆಕ್ಟರ್ ಮಾಡ್ತಾಯಿದ್ರು.
ಅವ್ರೇನು ಕ್ಯಾರೆಕ್ಟರ್ ಮಾಡ್ತಿದ್ರು ಅದರಲ್ಲಿ ಆ ಟೈಮಲ್ಲಿ? ಕಾಮಿಡಿ.
ಬಟ್ ಅದ್ರಲ್ಲಿ ನಾನು ಒಂದು ಪಾತ್ರ ಮಾಡೋಕ್ಕಷ್ಟೇ ಹೋಗಿದ್ದಿದ್ದು.
ಹ್ಮ್.
ಒಟ್ನಲ್ಲಿ ನಾನು ಸ್ಕ್ರೀನಲ್ಲಿ ಕಾಣಿಸ್ಕೋಬೇಕು, ಸಿನಿಮಾ ರಿಲೀಸ್ ಆಗಬೇಕು ಅಷ್ಟೇ ಇದ್ದಿದ್ದು ಉದ್ದೇಶ.
ಹ್ಮ್. ಅದು ಯಾವ ಕ್ಯಾರೆಕ್ಟರ್ ಆಗಲಿ ಏನಾದರೂ ಆಗಲಿ. ಹ್ಮ್.
ಯಾಕಂದರೆ ಎಲ್ಲರೂ ಕೇಳೋಕ್ಕೆ ಶುರು ಮಾಡ್ತಾಯಿದ್ರು, ಯಾವಾಗ ನಿನ್ನ ಸಿನಿಮಾ ರಿಲೀಸು, ಯಾವಾಗ ನಿನ್ನ ಸಿನಿಮಾ ರಿಲೀಸು, ಏನಾಯಿತು ನೀನು ಅಷ್ಟು ಸಿನಿಮಾ ಮಾಡಿದ್ದು ಅಂತ.
ಹ್ಮ್. ಹ್ಮ್.
ಅದಾದಮೇಲೆ ಬುಲೆಟ್ ಪ್ರಕಾಶ್ ಅವ್ರು ಕೇಳಿದ್ರು, ಈ ಥರದೊಂದು ಕಾಮಿಡಿ ಸಿನಿಮಾ ಪಾತ್ರ ಇದೆ, ನೀನು ಮಾಡ್ತೀಯಾ ಅಂತ. ಅವ್ರು ಅಲ್ಲಿಂದ ಒಬ್ರಿಗೆ ಮಾತಾಡಿದ್ರು, ಅವರು ಆಯಿತು ಅಂತಂದರು. ಫೋಟೋ ಗಿಟೋ ಏನೂ ನೋಡಿಲ್ಲ.
ಹ್ಮ್.
ಸರಿ ನಾಳೆ ಈ ಥರ ಶೂಟ್ ಇರುತ್ತಂತಮ್ಮ, ಅಲ್ಲಿಗೆ ಬಂದುಬಿಡು ಅಂತಂದರು. ನಾನು ಹೋದರೆ ಕಂಠೀರವ ಸ್ಟುಡಿಯೋ ಅದು, ಡೈರೆಕ್ಟರು ಸಾಧು ಕೋಕಿಲ ಅವರು.
ಹ್ಮ್ ಹ್ಮ್.
ಆಗ ಅವರು ಕಾಮಿಡಿ ಕಿಂಗ್, ಹೀರೋ ಪ್ರಜ್ವಲ್ಲು. ಯಪ್ಪ, ನಾನಾಗೆಲ್ಲ ಮಾಡ್ತಿದ್ದೆ ಚಿಕ್ಕ ಪುಟ್ಟ ಸಿನಿಮಾ. ಅದು ನನ್ನ ಕೆರಿಯರಲ್ಲಿ ಅದು ಫಸ್ಟು 7 crore cinema, ಅದು ದೊಡ್ಡ ಸಿನಿಮಾ ನನಗೆ, big budget cinema.
ಹ್ಮ್. Big budget cinema.
ಆ ಕಡೆ ಈ ಕಡೆ ಎಲ್ಲಿ ನೋಡ್ರೋ ಆಳು ಕಾಳುಗಳು, ದೊಡ್ಡ ದೊಡ್ಡ ಲೈಟ್ಸ್ಗಳು, ದೊಡ್ಡ ದೊಡ್ಡ ಕ್ಯಾಮ್ರಾ.
ಹ್ಮ್.
ಸರಿ, ನಾನು ಹೋದೆ, ನಂಗೆ ಖುಷಿಯಾಗೋಯ್ತು ಫಸ್ಟು. ಆಮೇಲೆ ಭಯ ಇನ್ನೊಂದು ಕಡೆ ಶುರು ಆಯಿತು.
ಹ್ಮ್.
ಹೋದರೆ ಸಾಧು ಅವರು, ನೀನೇನಮ್ಮ ಅಂತಂದರು. ಹೌದು ಸರಿ, ತಗೋ ಸೀನ್ ಪೇಪರ್, ಇದಿಷ್ಟು ರೆಡಿ ಆಗಬೇಕು, ಸಿಂಗಲ್ ಟೇಕಲ್ಲಿ ಮಾಡಬೇಕು ಅಂತಂದರು.
ಹ್ಮ್.
3 ಪೇಜ್ ಇದೆ ಅದು, 3 ಪೇಜು ಸಿಂಗಲ್ ಶಾರ್ಟಲ್ಲಿ ಹೆಂಗೆ ಮಾಡೋದು ಅಂತ ನೋಡಿದ್ರೆ ಅದರಲ್ಲಿ ಒಂದು ದೊಡ್ಡ ಹೆಂಗ್ಸ್ ಥರ ಮಾತಾಡೋದು, ಚಿಕ್ಕ ಮಗು ಥರ ಮಾತಾಡೋದು, ನಾಯಿ ಥರ ಬೊಗಳೋದು ಎಲ್ಲ ಇದೆ. ಅದು ಸಿಂಗಲ್ ಹೆಂಗೆ ಮಾಡೋದು ಅಂತ ಒಂದ್ಸಲ ಕಣ್ಣು ಮುಚ್ಕೊಂಡು ಜೋರಾಗಿ ಉಸಿರು ತೊಗೊಂಡು ಉಸಿರು ಬಿಟ್ಟು ಕ್ಯಾಮ್ರಾ ಅವರು ಆ್ಯಕ್ಷನ್ ಅಂತ ಹೇಳಿದ್ದಷ್ಟೇ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಆ್ಯಕ್ಟ್ ಮಾಡಿ, ರಿಹರ್ಸಲ್ ಏನೂ ಇಲ್ಲ, ರೀಟೇಕು ಇಲ್ಲ, ಮಾಡು ಅಂತ ಹೇಳಿದಷ್ಟೇ.
ರಿಹರ್ಸಲ್ ಏನಿಲ್ಲ, ರೀಟೇಕ್ ಏನ್?
ಕಣ್ಣು ಮುಚ್ಕೊಂಡು ನಾನು ಅವ್ರ ಆ್ಯಕ್ಷನ್ ಹೇಳಿದ್ ಕೇಳಿಸ್ಕೊಂಡು ಡೈಲಾಗ್ ಹೇಳಿ ಕೊನೆಗೆ ಹಿಂಗೆ ಕಣ್ಣು ಮುಚ್ಚಿದಷ್ಟೇ, ಇಲ್ಲಿಂದ ಎಲ್ಲ ಚಪ್ಪಾಳೆ ಸೌಂಡ್ ಕೇಳಿಸ್ತಾ ಇತ್ತು. That was the best memory in my life.
hmm.
ನನಗದು ಮಾಡಿದ್ದ ಕಾಮಿಡಿ ಪಾತ್ರದ್ದು ಮೊದಲನೇ ದಿನಾನೇ ಎಲ್ಲರೂ ನನಗೆ ಕ್ಲಾಪ್ಸ್ ಮಾಡಿದ್ದು. ಅದಾದಮೇಲೆ ಸಾಧು ಸರ್ ಕೂಡ ರೆಫರ್ ಮಾಡಿದ್ರು ಒಂದು 2-3 ಸಿನಿಮಾಗೆ. ಆ್ಯಂಡ್ ಅವ್ರ ಜೊತೆನೂ 3-4 ಸಿನಿಮಾ ಮಾಡಿದೆ, ಸಾಧು ಅವ್ರ ಜೊತೆ 3-4 ಸಿನಿಮಾ ಮಾಡಿದೆ.
ಹ್ಮ್.
ಗಂಗೆ ಬಾರೆ ತುಂಗೆ ಬಾರೆ, ಗಂಗೆ ಬಾರೆ ತುಂಗೆ ಬಾರೆ, ಗಂಗೆ ಬಾರೆ ತುಂಗೆ ಬಾರೆ ಅವ್ರು ಡೈರೆಕ್ಷನ್ ಮಾಡಿದ್ದು.
ಆ ಸಿನಿಮಾ ಯಾವುದು ಸಿನಿಮಾ ಆಯ್ತು? ಸಾಧು ಕೋಕಿಲ ಅವ್ರದ್ದು. ಹಾ ಹಾ ಹಾ.
ಸೀನಾ ಸಿನಿಮಾನಲ್ಲಿ ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದು.
ಹ್ಮ್.
ಅದಾದಮೇಲೆ ಒಂದು 3-4 ಸಿನಿಮಾ ಅವ್ರ ಜೊತೆ ಮಾಡಿದೆ. ಬುಲೆಟ್ ಪ್ರಕಾಶ್ ಅವ್ರ ಜೊತೆ 3-4 ಸಿನಿಮಾ ಮಾಡಿದೆ. ಶರಣ್ ಅವ್ರ ಜೊತೆ ಒಂದು 3 ಸಿನಿಮಾ ಮಾಡಿದೆ.
ಅವ್ರಿಗೆ ಜೋಡಿಯಾಗಿ.
ಹೌದು.
ಓಕೆ.
ರಂಗಾಯಣ ರಘು ಅವ್ರ ಜೊತೆ ಮಾಡಿದೆ.
ಟೋಟಲ್ ಎಷ್ಟು ಸಿನಿಮಾ ಮಾಡಿದ್ದೀರಾ ನೀವು?
ಆಲ್ಮೋಸ್ಟ್ ನಾನು ಕಾಮಿಡಿ ಸಿನಿಮಾನೇ ಒಂದು 30-35 ಸಿನಿಮಾ ಮಾಡಿದ್ದೀನಿ.
ಬೇರೆದೆಲ್ಲ ಸೇರಿಸ್ಕೊಂಡ್ರೆ?
ಅದು ಈಗ ಹೀರೋಯಿನ್ ಆಗಿ ಅದು ಮಾಡಿರೋದು ಎಲ್ಲನೂ ಸೇರಿದ್ರೆ ಒಂದು 50 ಹತ್ತತ್ರ ಇದೆ ಸಿನಿಮಾಗಳು.
ಓಕೆ. ಇದರಲ್ಲಿ ನಿಮ್ದು ಮತ್ತೆ ಸಾಧು ಕೋಕಿಲ್ದು ಕಾಂಬಿನೇಷನ್ ಹೇಗಿತ್ತು? ಯಾವ ಕ್ಲಿಕ್ ಆಯ್ತು? ಜನ ತುಂಬಾ ರೆಕಗ್ನೈಸ್ ಮಾಡಿ.
ಸೀನಾ ಸಿನಿಮಾ ಕ್ರೇಜಿ ಕ್ರೇಜಿ ಅನ್ನೋದು ಅದು ಇವತ್ತಿಗೂ ಕ್ರೇಜಿ
ಹಲೋ, ಏನ್ ಸುಂದ್ರಿ?
ಹಲೋ ಕ್ರೇಜಿ, ಎಲ್ಲಿದೆ ನಿನ್ ಮನೆ? ಈ ಬಿಲ್ಡಿಂಗ್ ನಿಂದಲ್ವಂತೆ?
ಹಾ.
ಕ್ರೇಜಿ ಅಂತಾರೆ. ಆಮೇಲೆ ಜನ ಇವತ್ತಿಗೂ ನನ್ನನ್ನು ಗುರುತಿಸೋದು ಗಂಗೆ ಬಾರೆ ತುಂಗೆ ಬಾರೆ ಮತ್ತೆ ಭದ್ರಾ ಸಿನಿಮಾ.
ಅದ್ರಲ್ಲಿ ಏನ್ ಕ್ಯಾರೆಕ್ಟ್ರು?
ಭದ್ರಾ ಸಿನಿಮಾನಲ್ಲಿ ನನ್ನ ಕಾಲೇಜ್ ಹುಡುಗಿ ಸೇಮ್ ನನ್ನ ರಿಯಲ್ ಲೈಫ್ ಥರ ಲಂಗ ದಾವಣಿ ಹಾಕ್ಕೊಂಡು ಹೋಗೋದು, ಕಾಲೇಜಲ್ಲಿ ಸೈಲೆಂಟಾಗಿ ಹೋಗೋದು, ಆಮೇಲೆ ನಾನು ರೆಬಲ್ ಅನ್ನೋದು ಗೊತ್ತಾಗೋದು.
ಹ್ಮ್.
ಸೊ ಅದೇ ಥರ ಪದ ತುಂಬ ಅದನ್ನ ಇವತ್ತಿಗೂ ಎಲ್ಲರೂ ನೋಡಿ ಏನು ತಂದಿದ್ದೀರಾ ಟಿಫನ್ ಬಾಕ್ಸಲ್ಲಿ ಅಂತ ಕೇಳ್ತಾರೆ.
ಹ್ಮ್.
ನನಗೆ ಒಂದೊಂದ್ಸಲ ಶಾಕ್ ಆಗಬೇಕು, ನಾನು ಯಾವ ಬಾಕ್ಸ್ ತಂದೆ ಅಂತ. ಆ ರೇಂಜಿಗೆ ನನಗೆ ಜನಗಳು ಕೆಲವೊಂದ್ಸಲ ಪ್ರಶ್ನೆ ಕೇಳ್ತಾರೆ. ನಾನು ಎಲ್ಲೇ ಹೋಗಲಿ ಬುಲೆಟ್ ಪ್ರಕಾಶ್ ಸರ್ ಬಗ್ಗೆ ಕೇಳ್ತಾರೆ, ಅವರೆಲ್ಲಾದರೂ ಹೋದರೆ ನನ್ನ ಬಗ್ಗೆ ಕೇಳ್ತಾರೆ. It's like ಚೆನ್ನಾಗಿತ್ತು ಅದೊಂದು ಇದು.
ಈ ವೇಳೆಗಾಗ್ಲಿ ನಿಮ್ಗೆ ಹೀರೋಯಿನ್ ಕ್ಯಾರೆಕ್ಟರ್ ಮಾಡಬೇಕು ಅಥವಾ ನೀವೇ ಯಾರಾದ್ರೂ ಪ್ರೊಡ್ಯೂಸರ್ ಅಪ್ರೋಚ್ ಮಾಡಿದ್ದು, ಡೈರೆಕ್ಟರ್ ಹೋಗಿ ಕೇಳ್ಕೊಂಡಿದ್ದು ಚಾನ್ಸು ಹೇಗಿತ್ತು?
ಆ ಥರ ನಾವಾಗ ನಾವು ಕೇಳ್ಕೊಂಡು ಹೋಗೋ ಸಿಚುವೇಶನ್ನು ಅಲ್ಲ ನಾನು ಇದ್ದಿದ್ದ ಪೀರಿಯಡಲ್ಲಿ.
ಹ್ಮ್.
ನಮ್ಗೆ ಏನೇ ಬಂದರೂ ಏನು ಕಣ್ಣು ಮುಚ್ಕೊಂಡು ಒಪ್ಕೊಂಡು ಮಾಡಬೇಕು ಅಷ್ಟೇ, ಆ ಪೀರಿಯಡ್ ನಮ್ಮದು. ನನ್ನ ಟೈಮಲ್ಲೇ
ಯಾಕೆ ನೀವು ಕಮ್ಯುನಿಕೇಟ್ ಮಾಡಕ್ ಆಗ್ತಾ ಇರ್ಲಿಲ್ವಾ ಅಥವಾ ಅಲ್ಲಿರೋರು ಬಿಡ್ತಾ ಇರ್ಲಿಲ್ವಾ, ಹೇಗೆ?
ಅವಾಗೆಲ್ಲ ಬಿಡ್ತಿರ್ಲಿಲ್ಲ ಅಲ್ಲ, ಆವಾಗ ತುಂಬ ಕಾಂಪ್ಯಾಕ್ಟ್ ಇತ್ತು ಇಂಡಸ್ಟ್ರಿ.
ಹ್ಮ್.
ಆಗ ಗಣೇಶ್ ಅವರು ಕೂಡ ಇನ್ನೂ ಕಾಮಿಡಿ ಇದರಲ್ಲೇ ಇದ್ದರು, ಆ್ಯಂಕರಿಂಗ್ ಮಾಡ್ತಾಯಿದ್ರು.
ಆಂಕರಿಂಗ್ ಹ್ಮ್.
ಸಿ, ನನ್ಗೆ ನೆನಪಿದೆ, ಯಾಕಂದರೆ ನಾವೆಲ್ಲ ಸಿಟಿ ಕೇಬಲಲ್ಲಿ ಇರಬೇಕಂದ್ರೆ ಎಲ್ಲ ಅವರೂ ಶೋ ಮಾಡ್ತಾ ಇದ್ದಿದ್ದು, ನಾನು ಶೋ ಮಾಡ್ತಾ ಇದ್ದಿದ್ದು
ಓ, ಒಟ್ಟಿಗೆನೆ.
ಒಟ್ಟಿಗೆನೆ. ಎಲ್ಲ ನಾನು ಅವಾಗೆಲ್ಲನೂ ನೋಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
ತುಂಬ ಜನ ಇದ್ದಾರೆ. ಇವರು ಚಂದನ್ ಇದ್ರು, YouTube anchor Chandan, ಅವ್ರು ಇವಾಗಿಲ್ಲ. ನಾವೆಲ್ಲ ನನ್ನ ಎಪಿಸೋಡ್ಸ್ ನೋಡೋಕೆ ಬರ್ತಾಯಿದ್ರು ಅವರೆಲ್ಲ, ಕಲಿಯೋಕ್ಕೆ ಬರ್ತಾಯಿದ್ರು ಚಂದನ್ ಎಲ್ಲ ಆಗ.
ಓಕೆ, ಗಣೇಶ್ ಅವರು ನಿಮ್ಮ ಎಪಿಸೋಡ್ ಕಲಿಯಕ್ಕೆ ಬರ್ತಿದ್ರು?
ಇಲ್ಲ ಇಲ್ಲ ಇಲ್ಲ, ಗಣೇಶ್ ಅವರು ಆಲ್ರೆಡಿ ಆಗ ಶೋಸ್ ಮಾಡ್ತಾಯಿದ್ರು.
ಓಕೆ, ಅಲ್ಲ, ನೀವು ಅಪ್ರೋಚ್ ಮಾಡಲೇ ಇಲ್ವಾ ಯಾರು ಪ್ರೊಡ್ಯೂಸರ್ಗಾಗಲಿ ಡೈರೆಕ್ಟರ್ಗಾಗಲಿ?
ಅವಾಗ ಆ ಥರ ಅಷ್ಟೊಂದೆಲ್ಲ ಅಪ್ರೋಚ್ ಮಾಡೋ ಥರ ಎಲ್ಲ ಇರ್ತಿರ್ಲಿಲ್ಲ. ಯಾಕಂದರೆ ಒನ್ಸ್ ಒಂದು ಪಾತ್ರಕ್ಕೆ ಇವ್ರು ಫಿಕ್ಸ್ ಅಂದರೆ ಅವ್ರನ್ನ ಕರೆಸ್ತಾ ಇದ್ರು, ಇಲ್ಲ ಅಂದರೆ ಕ್ಯಾಸ್ಟಿಂಗ್ ಡೈರೆಕ್ಟರ್ ಹತ್ರ ಫೋಟೋಸ್ಗಳು ತರಿಸ್ಕೊಂಡು ನೋಡ್ತಾ ಇದ್ರು.
ಅಷ್ಟೇ. ಹಾಂ ಹಾಂ ಹಾಂ.
ನಾವಾಗ ನಾವು ಹೋಗಿ ನೇರ ಮಾತಾಡೋ ಥರ ಎಲ್ಲ ಅವಾಗ ಇರಲಿಲ್ಲ. ಎಷ್ಟು ಒಂದು ನಾನು ಹೇಳ್ತಿರೋದು 15 ವರ್ಷದ ಕೆಳಗಡೆ.
ಮತ್ತೆ ನಿಮಗೆ ಯಾವ್ದಾದ್ರು ಒಂದು ಇವಾಗ ಹೊಸದಾಗಿ ಒಂದು ಸಿನಿಮಾ ನಡೀತಾ ಇದೆ ಅಂತ ಹೇಳಿದರೆ ನೀವು ಅದ್ರಲ್ಲಿ ಆ್ಯಕ್ಟ್ ಮಾಡಬೇಕು, ಯಾವ್ದಾದ್ರು ಒಂದು ಸ್ಟಾರ್ ಬಜೆಟ್ಟು, ಅಂದರೆ ಒಂದು ಕ್ರೋರ್ಸ್ ಟುಗೆದರ್ ಬಜೆಟ್ ಇದೆ ಅಥವಾ ಸ್ಟಾರ್ಗಳೆಲ್ಲ ಇದೆ, ಡೈರೆಕ್ಟ್ರು ಪ್ರೊಡ್ಯೂಸರ್ ಫೋಟೋ.
ಅವಾಗೆಲ್ಲ ನಮ್ಮ ಫೋಟೋನ ಕ್ಯಾಸ್ಟಿಂಗ್ ಡೈರೆಕ್ಟರು ತೊಗೊಂಡು ಹೋಗ್ತಾರೆ ಫಸ್ಟ್ ನಮ್ಮ ಪರವಾಗಿ. ಅವ್ರ ಹತ್ರ ಒಂದಷ್ಟು ಬುಕ್ಲೆಟ್ಸೇ ಇರುತ್ತೆ, ಅದನ್ನು ತೋರಿಸ್ತಾರೆ.
ಹ್ಞೂ ಹ್ಞೂ. ಅದೇ ಇಂತಿಂಥವ್ರು ಇಂಥ ಕ್ಯಾರೆಕ್ಟ್ರ್ ಮಾಡ್ತಾರೆ ಅಂತ ಆ ಥರ ಸೆಲೆಕ್ಟ್ ಮುಂಚೆನೇ ಫಿಕ್ಸ್ ಮಾಡಿ.
ಹಾಂ.
ಹ್ಞೂ
ಬಟ್ ನನಗೆ ಆ ಥರದ್ದು ಸಿಚುವೇಶನ್ ಬರಲಿಲ್ಲ. ಯಾಕಂದರೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಕೆಲವೊಂದು ಸಲ ಸಾಧು ಸರ್ ರೆಫರ್ ಮಾಡ್ತಿದ್ರು, ಕೆಲವೊಂದು ಸಲ ಬುಲೆಟ್ ಅವ್ರು ರೆಫರ್ ಮಾಡ್ತಿದ್ರು, ಕೆಲವೊಂದು ಸಲ ಡೈರೆಕ್ಟರೇನೇ ರೆಫರ್ ಮಾಡ್ತಿದ್ರು, ಹುಡುಗಿ ಚೆನ್ನಾಗಿ ಮಾಡ್ತಾಳೆ ಅಂತ. ಆ್ಯಂಡ್ ಪ್ರೊಡಕ್ಷನ್ ಮ್ಯಾನೇಜರ್ ಕಾಲ್ ಮಾಡ್ತಾಯಿದ್ರು.
ಹ್ಞೂ
ಸೊ ಈ ಥರ ಬ್ಯಾಕ್ ಟು ಬ್ಯಾಕ್ ನನಗೆ ಸಿನಿಮಾ ಸಿಕ್ತು. ಅಲ್ಲಿಂದ ನಾನು ತಿರುಗಿ ನೋಡಲೇ ಇಲ್ಲ. ಅದ್ರ ಮಧ್ಯ ಮಧ್ಯದಲ್ಲಿ ಈ ಕಾಮಿಡಿ ಸ್ಟಾರ್ಸ್ ಅಂತಂದರೆ, ಕಾಮಿಡಿ ಆ್ಯಕ್ಟರ್ಸ್ ಅಂತಂದರೆ ಅಷ್ಟು ವ್ಯಾಲ್ಯೂ ಕೊಡ್ತಿರ್ಲಿಲ್ಲ. ಕ್ಯಾರವಾನ್ ಅಂತಂದರೆ ಬರೀ ಹೀರೋ ಹೀರೋಯಿನ್ಗೆ ಅಷ್ಟೇ ಕೊಡ್ತಾಯಿದ್ರು.
ಹ್ಞೂ. ಮತ್ತು ನಿಮಗೆಲ್ಲ ರೆಸ್ಟು, ನಿಮಗೆಲ್ಲ ಕಾಸ್ಟ್ಯೂಮ್ ಚೇಂಜ್ ಯಾವ ರೀತಿ ಇತ್ತು, ಸ್ಟ್ರಗ್ಲಿಂಗ್ ಎಲ್ಲ?
ಅದೆಲ್ಲ ನಮಗೆ ಎಲ್ಲಿ ಹೇಳ್ತಾರೆ ನಾವು ಅಲ್ಲೇ ಮಾಡಬೇಕಿತ್ತು. ನಂಗೆ ಒಂದಿನ ಆ್ಯಕ್ಚುಲಿ ತುಂಬ ಬೇಜಾರಾಗಿತ್ತು. ನಂದು ಪೀರಿಯಡ್ಸ್ ಟೈಮ್, ನಾನು ಒಂದು ಸ್ವಲ್ಪ ರೆಸ್ಟ್ ರೂಮ್ ಯೂಸ್ ಮಾಡ್ತೀನಿ ಅಂತಂದರೆ, ಇಲ್ಲ ಇಲ್ಲ ಅದು ಬರೀ ಹೀರೋ ಹೀರೋಯಿನ್ಗೆ ಅಷ್ಟೇ ಅಂತ ಹೇಳಿದರು. ನಂಗೆ ಅದೊಂದು ಸ್ವಲ್ಪ ಬೇಜಾರಾಗಿತ್ತು. ಆಮೇಲೆ ನಾನು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದ್ದೆ ರೆಡಿಯಾಗಿ, ಆ ಸೀರೆ ಎಲ್ಲ ಉಟ್ಕೊಂಡು ಬೇರೆ ಸಿನಿಮಾಗೆ. ನನ್ನ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅನ್ನೋದೇ ಅವ್ರಿಗೆ ಬೇಜಾರಾಯಿತು ಏನೋ, ಮೇಕಪ್ ಎಲ್ಲ ತೆಗ್ಸಿ ಒಳ್ಳೆ ಸ್ಯಾರಿನ ತೆಗೆಸ್ಬಿಟ್ಟು ಹಳೇ ಥರದ್ದು ಕೊಟ್ಟು ಎಲ್ಲ ಮಾಡಿದ್ರು. ನಂಗೆ ಅವಾಗ ಅನಿಸ್ತು, ಈ ಥರ ಎಲ್ಲ ಇಷ್ಟು ಚೀಪಾಗಿ ಬಿಹೇವ್ ಮಾಡ್ತಾರಾ, ಸಿ ಇವ್ರಿಗೇನು ಹೀರೋಯಿನ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತಾ, ಸರಿ ನಾವೇನು ಕಡಿಮೆ ಇದ್ದೀವಿ.
ಅಂದರೆ ಹೀರೋಯಿನ್ಕಿಂತ ನೀವು ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ ಅಂತ ಹೀಗೆ ಈ ರೀತಿ ಮಾಡಿದ್ದಾ?
ಹೌದು, ಹಾಂ. ಅದಾದಮೇಲೆ ನನಗನ್ನಿಸ್ತು, ಓಕೆ ನಾವು ಆಲ್ರೆಡಿ ಇಷ್ಟು ಸಿನಿಮಾ ಮಾಡಿದ್ದೀವಿ, ನನಗೆ ಆ್ಯಕ್ಟಿಂಗ್ ಬಗ್ಗೆ ಯಾರಿಗೂ ಏನೂ ಡೌಟ್ ಇಲ್ಲ. When it comes to look ವೈಸಲ್ಲಿ S of course ನಾನು ಸ್ವಲ್ಪ ದಪ್ಪಕ್ಕಿದ್ದೆ, ಕಪ್ಪಗಿದ್ದೆ
ನೀವೆಲ್ಲಿ ಕಪ್ಪು ಇದ್ದೀರಾ?
<laughs> ಆಗ, ದಪ್ಪ ಕಪ್ಪಗಿದ್ದೆ.
ಹಾಂ.
ಅದನ್ನು ನಾನು ವರ್ಕೌಟ್ ಮಾಡ್ಕೋಬೇಕು ಫಸ್ಟು, ನಾನು ಚೇಂಜ್ ಆಗಬೇಕು. ಅವ್ರಿಗೆ ನಾನು ಬೆರಳೆತ್ತಿ ತೋರಿಸೋದಲ್ಲ, ಫಸ್ಟು ನಾನು ಚೇಂಜ್ ಆಗಬೇಕು ಅಂತ. ಇಲ್ಲಿದ್ದಿದ್ದ ಸಿಟ್ಟೆಲ್ಲ ತೊಗೊಂಡೋಗಿ ಜಿಮ್ಮಲ್ಲಿ ಹಾಕ್ತಾ ಇದ್ದೆ.
ಹ್ಞೂ.
ನನಗೆ ಗೊತ್ತಿಲ್ಲ, ಒಂದಿನ ಸಿಕ್ಸ್ ಪ್ಯಾಕ್ ಬಂದ್ಬಿಟ್ಟಿದೆ ನನಗೆ.
ಓ, ನೀವು ಬೇಕು ಅಂತ ಮಾಡಿದ್ದಲ್ಲ.
ಯಾವುದು ನಾನು ಬೇಕು ಅಂತ ನಾನು ಮಾಡೇ ಇಲ್ಲ. ನನಗಿರುವಂಥ ನೋವು, ಫ್ರಸ್ಟ್ರೇಷನು, ಸಿಟ್ಟು ಎಲ್ಲ ವರ್ಕೌಟ್ಸ್ ಮೇಲೆ ಹಾಕ್ತಾ ಇದ್ದೆ.
ಹ್ಞೂ
68 kg ಇದ್ದವಳು 45 kgಗೆ ಬಂದೆ. ಅದು ಸಿಕ್ಸ್ ಪ್ಯಾಕ್ ಕೂಡ ಬಂತು. ಹಾಗೆ ಪಬ್ಲಿಕ್ ಟಿವಿನಲ್ಲಿ ರಿವೀಲ್ ಆಯಿತು. ಯಾರು ಹೇಳಿದ್ರು ಸಿಕ್ಸ್ ಪ್ಯಾಕ್ ಸುಂದ್ರಿ, ಸಿಕ್ಸ್ ಪ್ಯಾಕ್ ಸುಂದ್ರಿ ಅಂತ ಕರೆಯೋಕ್ಕೆ ಶುರು ಮಾಡಿದ್ರು. ಸಿಕ್ಸ್ ಪ್ಯಾಕ್ ಮಾಡಿದ್ಮೇಲೆ ನಾನು ಮತ್ತೆ ಒಂದು ಫೋಟೋಶೂಟ್ ಮಾಡಿಸಿದ್ದು. ಅಂದರೆ ನಾನು ಇಷ್ಟು ವರ್ಷಕ್ಕೆ ಮಾಡಿಸಿದ್ದು ಅವಾಗ ಅದು ಪ್ರೊಫೆಷನಲ್ ಆಗಿ ನಾನಾಗಿ ನಾನು ಮಾಡಿಸಿದ್ದು ಎರಡೇ ಫೋಟೋಶೂಟ್.
ನೀವಾಗೇನೆ? ಓಕೆ. ನೀವು ಗೂಗಲಲ್ಲಿ ತುಂಬ ಫೋಟೋಸ್ ಇದೆಯಲ್ಲ?
ಅದು ನನ್ನ ಮುಹೂರ್ತದಲ್ಲಿ, ಅಂದರೆ ಸಿನಿಮಾ ಮುಹೂರ್ತದಲ್ಲಿ ತೆಗೆದಿರೋ ಫೋಟೋಸು, ಮತ್ತು ಯಾವ್ದಾದ್ರು ಇನಾಗ್ರೇಷನ್ಗೆ ಹೋದಂಥ ಸಮಯದಲ್ಲಿ ತೆಗೆದಿರೋ ಫೋಟೋಸು.
ಹ್ಮ್. ತುಂಬ ಗ್ಲಾಮರಸ್ ಆಗಿ ಅವಾಗ ಡ್ರೆಸ್ ಮಾಡ್ತಾ ಇದ್ರಿ, ಸ್ಲೀವ್ಲೆಸ್ಸು.
ಇಲ್ಲ ಇಲ್ಲ, ಅಂದರೆ ನಾನು ಸೆಕೆಂಡ್ ಟೈಮ್ ಫೋಟೋಶೂಟು ಮಾಡಿದಾಗ್ಲೂ ನಾರ್ಮಲ್ ಆಗೇ ಮಾಡಿಸಿದ್ದೆ.
ಹ್ಮ್.
ಬಟ್ ಅದು ತುಂಬ ಚೆನ್ನಾಗಿ ಬಂದಿತ್ತು ಫೋಟೋಸು. ಆ ಫೋಟೋಸ್ನ ನಾನು ಒನ್ಸ್ ಅಪ್ಲೋಡ್ ಮಾಡಿದ ಮೇಲೆ ನನಗೆ ಫಸ್ಟ್ ಕಾಲ್ ಬಂದಿದ್ದೆ ಹೈದ್ರಾಬಾದಿಂದ, ತೆಲುಗು ಸಿನಿಮಾಗೆ ಹೀರೋಯಿನ್ ಅಂತ.
ಹ್ಮ್. ಹ್ಮ್.
ನಂಗೆ ನಂಬಕ್ಕೆ ಆಗಲಿಲ್ಲ. ಫಸ್ಟ್ ಆಫ್ ಆಲ್ ಯಾರೋ ಫೇಕ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡೆ.
ಹ್ಮ್.
ಹೋಗಿ ಆಡಿಷನ್ ಎಲ್ಲ ಕೊಟ್ಬಿಟ್ಟು, ಲುಕ್ ಟೆಸ್ಟ್ ಎಲ್ಲ ಕೊಟ್ಬಿಟ್ಟು ಬಂದೆ. ಬಟ್ ಆ ಸಿನಿಮಾ ಕಾಲಿಂಗ್ ಬೆಲ್, ಆ ಸಿನಿಮಾಯಿಂದ ತಿರುಗಿ ನೋಡಲಿಲ್ಲ. ಹೀರೋಯಿನ್ ಆಗೇನೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಹೈದ್ರಾಬಾದಲ್ಲಿ ಮಾಡಿದೆ.
ಯಾವ ಸಿನಿಮಾ? ಎಷ್ಟನೇ, ಯಾವ ಇಯರ್?
ಇಯರ್ ನನಗೆ ಅಷ್ಟು ಗೊತ್ತಾಗ್ತಿಲ್ಲ.
ಇತ್ತೀಚೆಗೆ ರೀಸೆಂಟಾಗಿ ಒಂದು 5-6 ವರ್ಷದ ಹಿಂದೆನಾ ಅಥವಾ ತುಂಬ ಹಿಂದೆನಾ?
ಇಲ್ಲ ಇಲ್ಲ ಇಲ್ಲ, 10 ವರ್ಷ ಆಯಿತು, 10 years ಆಯಿತು.
ಓ ಓಕೆ. ಹ್ಮ್ ಹ್ಮ್. ಓಕೆ. ಅಷ್ಟೊತ್ತಿಗೆ ಕನ್ನಡ ಇಂಡಸ್ಟ್ರಿ ಸಾಕು ಅನಿಸ್ಬಿಟ್ಟಿತ್ತಾ?
ಸಾಕು ಅಂತ ಏನು ಅನ್ನಿಸ್ಲಿಲ್ಲ.
ಹಾಂ.
ಅವಕಾಶ ಬಂತು, ಯುಟಿಲೈಸ್ ಮಾಡಿಕೊಂಡೆ. ನಾನು ಇಲ್ಲೇ ಮಾಡಬೇಕು, ಫಸ್ಟ್ ಆಫ್ ಆಲ್ ನಾನು ಆರ್ಟಿಸ್ಟ್ ಆಗ್ತೀನಿ ಅಂತ ಅಂದ್ಕೊಂಡಿಲ್ಲ, ಕಾಮಿಡಿಯನ್ ಆಗ್ತೀನಿ ಅಂತ ಅಂದ್ಕೊಂಡಿಲ್ಲ, ನಾನು ಹೀರೋಯಿನ್ ಆಗಿ ಆಗ್ತೀನೋ ಅಂತನೂ ಅಂದ್ಕೊಂಡಿಲ್ಲ. ಏನು ಬಂತು ಅದನ್ನು ಮಾಡಿಕೊಂಡೆ. ಗೋ ವಿತ್ the flow ಅನ್ನೋ ಥರ.
ಇವಾಗ ಅಂದರೆ ಯಾವುದೇ ಒಂದು ಸೆಲೆಬ್ರಿಟೀಸ್ಗೆ, ಹೀರೋಯಿನ್ಗಾಗಿರ್ಬೋದು, ಹೀರೋಗಾಗಿರ್ಬೋದು, ಕೋ ಆರ್ಟಿಸ್ಟ್ಗಾಗಿರ್ಬೋದು, ಏನೋ ಒಂದು ಸಮಸ್ಯೆ ಆಗ್ತಾ ಇದೆ ಅಂದರೆ ಸೋಷಿಯಲ್ ಮೀಡಿಯಾ ಇದೆ ಅಥವಾ ಯಾವ್ದಾದ್ರು ಚಾನೆಲ್ ಇದೆ, ಆ ಥ್ರೂ ಮುಖಾಂತರ ಎಲ್ಲ ಎಕ್ಸ್ಪೋಸ್ ಮಾಡ್ತಾರೆ, ನನಗೆ ಇಂಥರಿಂದ ಹರ್ಟ್ ಆಯಿತು, ಈ ರೀತಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು ಅಂತ. ನಿಮ್ಮ ಟೈಮಲ್ಲಿ ಹೇಗೆ ನಿಮಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರಿ?
ನಾವಿದ್ದ ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಎಲ್ಲ ಇಷ್ಟೆಲ್ಲ ಇರಲಿಲ್ಲ, ಇದೆಲ್ಲ ಇತ್ತೀಚೆಗೆ ಬಂದಿರೋದೆಲ್ಲ.
ಹ್ಮ್ ಹ್ಮ್.
ನಾವಿದ್ದ ಟೈಮಲ್ಲಿ ಏನಾದರೂ ಈ ಥರ ಸೋಷಿಯಲ್ ಮೀಡಿಯಾ ಇಲ್ಲ ಇದ್ದಿದ್ರೆ ನಮ್ಮ ಕಾಮಿಡಿ ಇವತ್ತಿಗೂ ನೋಡಿ ಸೂಪರ್ ಡೂಪರ್ ಆಗ್ಬಿಡ್ತಿತ್ತು. ನಂಗೆ ಅದೇ ಬೇಜಾರು ಒಂದು ಸ್ವಲ್ಪ. ಬಟ್ ತೊಂದರೆ ಇಲ್ಲ, ಆಗಿನ ಟೈಮ್ಗೆ ಆ ಸ್ಟ್ರಗಲ್ಗೆ ಆ ಪಾತ್ರಗಳು ಸಿಕ್ಕಿದ್ದು ದೊಡ್ಡ ವಿಚಾರ. ಇವತ್ತು ಮೊದಲನೇ ಸಿನಿಮಾಗೆ ಸ್ಟಾರ್ಗಳ ಜೊತೆ ಹೀರೋಯಿನ್ ಆಗಿ ಮಾಡ್ತಾರೆ. ಬಟ್ ನಾವು ಮಾಡ್ತಿದ್ದ ಟೈಮಲ್ಲಿ ತುಂಬ ಅವಕಾಶ ಸಿಗೋದೇ ಕಷ್ಟ ಇರ್ತಿತ್ತು.
ಅಷ್ಟು ಕಾಂಪಿಟೇಷನ್ ಇತ್ತು. ಅಂದರೆ ನಿಮ್ಮ ಟೈಮಲ್ಲಿ ಲೇಡೀಸಲ್ಲಿ ಕಾಮಿಡಿಯನ್ ಮಾಡೋರು ಯಾರಿದ್ರು?
ಯಾರೂ ಇರಲಿಲ್ಲ, ಆ್ಯಕ್ಚುಲಿ ಯಾರೂ ಇರಲಿಲ್ಲ. ಉಮಾಶ್ರೀ ಅವರು ಪಾಲಿಟಿಕ್ಸಲ್ಲಿದ್ದರು, ತಾರಾ ಮೇಡಮ್ ಅವರು ಯಾಕೋ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡಿದ್ರು, ರೇಖಾದಾಸ್ ಅವರು ಇರಲಿಲ್ಲ.
ಹ್ಮ್. ಹಾಂ.
ಆ್ಯಂಡ್ ಆ ಟೈಮಲ್ಲಿ ಯಾರು ಕಾಮಿಡಿಯನ್ಸ್ ಇರಲಿಲ್ಲ.
ಓ, ನಿಮಗೆ ಸಖತ್ತು ಡಿಮ್ಯಾಂಡ್ ಇತ್ತು.
ಸಖತ್ ಡಿಮ್ಯಾಂಡ್ ಬಂದ್ಬಿಡ್ತು ಅವಾಗ ಕಾಮಿಡಿ. ಯಾವ ಸಿನಿಮಾ ಇದ್ರೂ ನಾನೇ ಇರ್ತಿದ್ದೆ.
ಓಕೆ.
ಒಂದೊಂದು ದಿನಕ್ಕೆ ಎರಡೆರಡು ಸಿನಿಮಾನೂ ಮಾಡಿದ್ದೀನಿ.
ಓ, ಅಂದರೆ ಜೊತೆಗೆ ನಿಮ್ಮಪ್ಪ ಯಾವಾಗಲೂ ಇದ್ದೇ ಇರ್ತಾ ಇದ್ರು.
<laughs> ಯಾವಾಗಲೂ ಇರೋರು. ಈಗ ನನಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆಯೋ ನಮ್ಮ ಅಪ್ಪಂಗೂ ಅಷ್ಟೇ ಎಕ್ಸ್ಪೀರಿಯನ್ಸ್. ನನಗೆ ಗೊತ್ತಿರೋರೆಲ್ಲರೂ ನಮ್ಮ ಅಪ್ಪಂಗೆ ಗೊತ್ತಿದ್ದಾರೆ.
ಹ್ಮ್ ಹ್ಮ್. ಅಂದರೆ ನಾನು ಹೇಳ್ತಾ ಇದ್ದೆ, ಇವಾಗ ಸೋಷಿಯಲ್ ಮೀಡಿಯಾದ ಎಕ್ಸ್ಪ್ರೆಸ್ ಮಾಡ್ತೀವಿ, ಗುಡ್ ಆಗಲಿ ಬ್ಯಾಡ್ ಆಗಲಿ. ನಿಮ್ಮ ಟೈಮಲ್ಲಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆದರೆ
ನಮ್ಮ ಟೈಮಲ್ಲಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆ ಥರದ್ದು ಯಾವುದೂ ಇರ್ತಿರ್ಲಿಲ್ಲ.
ಏನೋ ಒಂದು ಅವಕಾಶ ಕೊಡ್ತೀನಿ ಅಂತ ಪೇಮೆಂಟ್ ತಗೊಂಡು ಅವರು ಬೇಡ ಅಂತ ಲಾಸ್ಟ್ ಮೂಮೆಂಟ್ ಹೇಳಿದ್ದು
ಆಗೇನು ಬೇಡ ಅಂತಂದರೆ ಬೇಡ ಅಷ್ಟೇ, ಇನ್ನೇನು ಅದು ನಾವು ವಾಯ್ಸ್ ರೈಸ್ ಮಾಡೋ ಅಷ್ಟು ಏನೋ ಅವಕಾಶನೂ ನಮ್ಗಿರ್ತಿರ್ಲಿಲ್ಲ ಅದು.
ಅಷ್ಟೇ.
ಆ ಥರದ್ದು ತುಂಬ ಸಿನಿಮಾ ನನಗೂ ಆಗಿದೆ, ನೀವು ಹೀರೋಯಿನ್ ಈ ಸಿನಿಮಾಗೆ ಅಂತ ಹೇಳ್ಬಿಟ್ಟು ಆಮೇಲೆ ಕ್ಯಾನ್ಸಲ್ ಎಲ್ಲ ಮಾಡಿದ್ದಾರೆ. ಓಕೆ, ಸಿ ಇದರಲ್ಲೇ ಮುಳುಗೋಗ್ಬೇಕು ಅನ್ನೋರು ಏನು ಫ್ರಸ್ಟ್ರೇಷನ್ ಎಲ್ಲ ತೋರ್ಸೋಕೆ ಶುರು ಮಾಡ್ತಾರೆ. ನಾನು ಯಾವುದೂ ಅಂದ್ಕೊಂಡಿಲ್ಲ, ನನಗೆ ಬಂತಾ ನಾನು ಮಾಡ್ತೀನಿ, ಇಲ್ವಾ ನಾನು ಆರಾಮಾಗಿ ಮನೇಲಿರ್ತೀನಿ, ಇದಿಲ್ಲ ಅಂದರೆ ಇನ್ನೊಂದು ಕೆಲಸ. ನನಗೇನು ಒಂದೇ ಕೆಲಸ ಅಂತಲ್ಲ, ನಾನು ಎಲ್ಲಿದ್ದರೂ ಯಾರು ಮನೆ ಬೇಕಿದ್ರು ಆ ಕುಕ್ಕಿಂಗ್ ಮಾಡಿಕೊಂಡು ಬೇಕಿದ್ರು ನನ್ನ ಜೀವನ ನಡೆಸಬಲ್ಲೆ. ನನ್ನ ಒಂದು ಸ್ಟ್ರೆಂತ್ ನಾನು ಹೇಳ್ತಾ ಇರೋ ಒಂದನ್ನೇ ನಾನು ನಂಬ್ಕೊಂಡು ಯಾವತ್ತೂ ಇರಲಿಲ್ಲ. ಸೊ ಮನೇಲಿದ್ದರೆ ಮನೆ ಕೆಲಸ ಎಲ್ಲ ಮಾಡ್ತೀನಿ, ಅದೇ ಕೆಲಸ ನಾವು ಮನೇಲಿ ಮಾಡಿದ್ರೂ ಓಕೆ, ಹೊರಗಡೆ ಮಾಡಿದ್ರೆ ಸಂಬಳ ಸಿಕ್ಕೇ ಸಿಗುತ್ತೆ. I don't mean like ನಾನು ಮನೆ ಕೆಲಸ ಎಲ್ಲ ಮಾಡ್ತೀನಿ ಅಂತ ಒಪ್ಕೊಂಡಿದ್ದೆ ಅಂತ ಆ ಥರನೂ ಅಲ್ಲ. ಅಂದರೆ ನಾನು ಹೇಳ್ತಾ ಇರೋದು, ಒಂದು ಅಡುಗೆ ಮಾಡ್ತೀನಿ ತುಂಬ ಚೆನ್ನಾಗಿ. ನನಗೆ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂತಿತ್ತು, ನಾನು ಹೋಟೆಲ್ ಕೂಡ ಮಾಡ್ಬೋದಿತ್ತು. ನಾನೇ ಮನೆ ಊಟ ಎಷ್ಟೆಲ್ಲ ಎಲ್ಲಿ ಕಡೆ ಎಲ್ಲಿ ಗಾಡಿ ಮೇಲಾದ್ರೂ ಇಟ್ಕೊಂಡು ಮಾಡೋ, ನನ್ನ ಸ್ಟ್ರೆಂತ್ ಅದು. ಯಾವ ಕೆಲಸ ಇದ್ದರೂ ನಾನು ಮಾಡ್ತೀನಿ, ಆ ಸ್ಟ್ರೆಂತ್. ನಾನು ಯಾವತ್ತೂ ಈ ಪ್ರೊಫೆಷನ್ನೇ ನನಗೆ ಇದರಿಂದನೇ ನನಗೆಲ್ಲ ಅಂತ ನಾನು ಯಾವತ್ತೂ ಕೂತಿಲ್ಲ.
ಓಕೆ, 10 ವರ್ಷ ಆದ ನಂತರ ತೆಲುಗು ಇಂಡಸ್ಟ್ರಿಗೆ ಹೋಗ್ತೀರಾ.
ಹೌದು,
10 ವರ್ಷದಲ್ಲಿ ಎಷ್ಟು ಅರ್ನ್ ಮಾಡಿದ್ರಿ, ಎಷ್ಟು ಲಾಸ್ ಮಾಡ್ಕೊಂಡೆ, ಎಷ್ಟು ಅರ್ನ್ ಮಾಡಿದ್ರಿ?
ಲಾಸ್ ಆ ಥರದ್ದು ಸುಮಾರು ಜನ ಪೇಮೆಂಟ್ಸ್ ಕೊಡಬೇಕು, ಬಟ್ ನಾನು ಕೇಳಿ ಕೇಳಿ ಸುಸ್ತಾಯಿತು, ಅವ್ರು ಕೊಡಲಿಲ್ಲ, ನಾನು ಅದನ್ನ ಅಲ್ಲಿಗೆ ಬಿಟ್ಬಿಟ್ಟೆ. ಅರ್ನಿಂಗ್ಸ್ ಅಂತಂದರೆ ಆವಾಗ ಬಂದಿದ್ದು ನಮ್ಮ ಫ್ಯಾಮಿಲಿಗೆ ಅಷ್ಟೇ ಸರಿ ಹೋಗ್ತಾ ಇತ್ತು. ಲೈಕ್ ಸ್ಟೋರೇಜ್ ಥರ ಅಂದರೆ ನಮ್ಮ ಅಪ್ಪ ಏನಾದರೂ ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡಿದರೆ ಎತ್ತಿಟ್ಟಿರ್ತಾರೆ. ಆ ಥರ ನಾವು ಯಾವತ್ತೂ ದುಂದು ವೆಚ್ಚ ಹೊರಗಡೆ ಹೋಗಿ ಊಟ ಮಾಡೋದು ಆ ಥರದ್ದು ಯಾವತ್ತೂ ಮಾಡ್ತಿರ್ಲಿಲ್ಲ. ದುಂದು ವೆಚ್ಚ ಯಾವತ್ತೂ ಮಾಡ್ತಿರ್ಲಿಲ್ಲ. ನಾವೇನೇ ಅರ್ನ್ ಮಾಡಿದ್ರು ಅದು ನಮ್ಮ ಅಪ್ಪನ ಕೈಲೇ ಹೋಗ್ತಿತ್ತು, ಅವರು ಅದನ್ನು ಅಷ್ಟೇ ಸೇಫ್ ಗಾರ್ಡ್ ಮಾಡ್ತಿದ್ರು. ಅದನ್ನೆಲ್ಲ ಕೂಡಿಟ್ಟು ಮದುವೆ ಎಲ್ಲ ಮಾಡಿದ್ದಾರೆ, ಮಗಳಿಗೆ ಚಿನ್ನ ಎಲ್ಲ ಹಾಕಿ ಮದುವೆ ಎಲ್ಲ ಮಾಡಿಕೊಟ್ಟಿದ್ದಾರೆ. ಅವ್ರ ಸೇವಿಂಗ್ಸ್ ಅವ್ರು ಮಾಡಿದ್ದಾರೆ.